ಪಶುಪತಿಮತಂ ವೈಷ್ಣವಮಿತಿ ಪ್ರಭಿನ್ನೇ ಪ್ರಸ್ಥಾನೇ ಪರಮಿದಃ ಪಥ್ಯಮಿತಿ ಚ ರುಚೀಣಾಂ ವೈಚಿತ್ರ್ಯಾತ್ ರುಜುಕುಟಿಲಮಾನಾಪದಜುಷಾಂ ನೃಣಾಮೇಕೋ ಗಮ್ಯಸ್ತಮಪಿ ಪಯಸಾಮರ್ಣವ ಇವ. ಸಾಂಬ ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಜಗತ್ತಿನ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ ಸ್ಮರಿಸುತ್ತಾ, ಕಲಿಯುಗದ ಕಾಮಧೇನು ಬೇಡಿದ ಬೇಡಿದ ಕೊಟ್ಟಂತ ಶರಣ ವಿಶ್ವೇಶ್ವರನ್ನ ಸ್ಮರಿಸುತ್ತಾ, ಸಂತೋಷ ಸಮಾರಂಭ, ಮದುವೆ ಕಾರ್ಯಕ್ರಮ ಬಹಳ ಅದ್ದೂರಿಂದ ನೀವು ಮನೆಯಲ್ಲಿ ಹ್ಯಾಂಗೆ ಮಾಡ್ತೀರಿ, ಅದೇ ರೀತಿಯಾಗಿ ಬಹಳ ಸಂತೋಷದ ಇವತ್ತು ಕಾರ್ಯಕ್ರಮವನ್ನೆಲ್ಲ ಮಾಡಿದ್ರಿ. ಪುರಾಣ ಉದ್ದೇಶ, ಜಾತ್ರೆ ಮಾಡುವ ಉದ್ದೇಶ ಏನಂತಂದ್ರೆ ಧರ್ಮ ಜೀವಂತ ಉಳಿಲಿ ಅಂತ. ಧರ್ಮ ಜೀವಂತ ಉಳಿಬೇಕು. ಲಿಂಗಾಯತ ಲಿಂಗ ಕಟ್ಟಬೇಕು, ಬ್ರಾಹ್ಮಣ ಸಂಧ್ಯಾವಂದನ ಮಾಡ್ಬೇಕು, ಮುಸಲ್ಮಾನ ನಮಾಜ್ ಮಾಡ್ಬೇಕು. ಇವೆಲ್ಲವೂ ಮಾಡಿದಾಗ ಕಾಲಕ್ಕೆ ಸರಿಯಾಗಿ ಪ್ರಕೃತಿ ನಮಗೆಲ್ಲ ಒಳ್ಳೇದು ಮಾಡ್ತದೆ. ಅದಕ್ಕೆ ಅಂತ ದೃಷ್ಟಿಯಿಂದ ಒಬ್ಬ ಶರಣಪ್ಪನ ಮದುವೆ ಸಮಾರಂಭ ಬಹಳ ಸಂತೋಷ ಎಲ್ಲ ಮಾಡಿದ್ರು. ಶರಣಪ್ಪ ಚಿಕ್ಕ ವಯಸ್ಸೊಳಗ ಮರುಳಾರಾಧ್ಯ ಗುರುಗಳಿಂದ ಧರ್ಮ ಸಿದ್ಧಾಂತವನ್ನು ಅರ್ಥೈಸಿಕೊಂಡು, ಜ್ಞಾನ ಮಾಡಿಕೊಂಡು, ಅಷ್ಟಾವರಣ ಸಂಪನ್ನಾಗಿ, ಪಂಚಾಚಾರ ಪರಾಯಣನಾಗಿ, ಎಲ್ಲರನ್ನು ಅರ್ಥೈಸಿಕೊಂಡು ಗುರುಗಳ ಅಪ್ಪಣೆಯಂತೆ ಮದುವೆ ಮಾಡಿಕೊಂಡಿರ್ತೀನಿ ಸರ್. ಒಂದಂದ ಶರಣಪ್ಪ, ಬಾಳ ಕಷ್ಟ ಸಂಸಾರ, ಮದುವೆ ಒಂದಂದ ಶರಣಪ್ಪ. ಬಸವಾದಿಪುರಂ ಸಂಸಾರ ಇದ್ದಲ್ವೇ ಅನ್ನುವಂಥ ರೀತಿಯೊಳಗ ಗುರುಗಳ ಅಪ್ಪಣೆ ಮದುವೆ ಆಗಿರ್ತೀನಿ ಸರ್. ಅಪ್ಪ ಶರಣಪ್ಪ ಮದುವೆ ಎಷ್ಟು ವರ್ಷ ಮಾಡೋದು ಅಂತೇಳಿ, ಎಷ್ಟು ವರ್ಷ ಆತ ಈಗ ಪುರಾಣ? 18 ವರ್ಷ ಆತ ಮದುವೆ ಮಾಡೋಕೆ. 18 ಮಂದಿ ಸಂಸಾರ ಸಕಾರ ಪೂಜೆ ಐತಲ್ಲ, ಚಂದ ಅಂದ್ರೆ ಗಂಡ ಹೆಂಡತಿ. ಮತ್ತೆ ಚಂದ ಇರ್ಬೇಕಂದ್ರೆ ಆ ಪೂಜೆ ಬಂದು ಗಪ್ಪ ಕೂತ್ ಬಿಡುತ್ತೆ ಸಕಾರ ಮುಂದೆ. ಚಂದ ಅಂದ್ರೆ ಬೂಜ್ ಹೋಗ್ಲಿ, ಬೂಜ್ ಹೋಗ್ಲಿ, ಬೂಜ್ ಹೋಗುತ್ತೆ ಪೂಜೆ. ಪೂಜೆ ಅಂದ್ರೆ ಏನಾಗುತ್ತೆ? ಸಸಾರ. ಇಷ್ಟ ಸಂಸಾರದಾಗ ಗಂಡ ಶಿವಲಿಂಗ ದೇವರ ಭಕ್ತ, ಹೆಂಡತಿ ಮಸಣೆ ಮಾರಿ ಭಕ್ತೆ, ಗಂಡ ಕೊಂಬುದು ಪಾದೋದಕ ಪ್ರಸಾದ, ಹೆಂಡತಿ ಕೊಟ್ಟು ಸೊರೆ ಮಾಂಸ, ಭಾಳ ಸುತ್ತ ಮೆಚ್ಚ ನಮಗೆ ಕೊಡುತ್ತೆ. ಹೀಗೆ ಸಂಸಾರ ಭಾಳ ಚಂದ ಇರ್ತದೆ. ಮತ್ತೆ ಆಕೆ ಭಕ್ತಿ ಬೇರೆ, ಇವನ್ ಭಕ್ತಿ ಬೇರೆ ಅಂದ್ರೆ ಸಂಸಾರ ಚೆನ್ನಾಗಿರಲ್ಲ. ಅದಕ್ಕೆ ಅಷ್ಟಾವರಣ ಸಂಪನ್ನಾಗಿ ಭಾಳ ಭಕ್ತಿಯಿಂದ ಭಾಳ ವಿಶೇಷವಾದ ಜ್ಞಾನ ಪಡ್ಕೊಂಡು ಮಹಾಜ್ಞಾನಿ ಆದ ಶರಣಪ್ಪ. ಸಾಮಾನ್ಯ ಉದ್ಭವ ಶರಣಪ್ಪ, ಸಾಮಾನ್ಯ ಹುಟ್ಟಿದ ಅಸಾಮಾನ್ಯ ವ್ಯಕ್ತಿ ಜಗತ್ತು ಬೆಳೆದು ಯಾಕೆ ಬೆಳೆದ? ಶರಣಪ್ಪ ನಿತ್ಯ ಲಿಂಗ ಪೂಜೆ ಮಾಡ್ಕೊತಿದ್ದ. ಲಿಂಗದ ನೋಟಕ್ಕೆ ಊಟ ಮಾಡಿದ್ರಿಂದ ಅಷ್ಟು ಶಕ್ತಿ ಬಂತು ಅವನಿಗೆ. ಅದಕ್ಕೆ ನೀವು ಲಿಂಗಾಯತ ಲಿಂಗಾಯತ ನೀವು ಪೂಜೆ ಮಾಡ್ರಿ, ಏನು ಬಯಸ್ತೀರಿ ಎಲ್ಲ ಲಿಂಗ ಕೊಡ್ತಾರೆ ನಮಗೆಲ್ಲ. ಬಯಸಿದ್ ಕೊಡ್ತಾರೆ. ಇಷ್ಟ ಲಿಂಗ ಅಂತಾರೆ ಇದಕ್ಕೆ.
ಆ ಇಷ್ಟಲಿಂಗ ಪೂಜೆ ಮಾಡಿ ಶರಣಪ್ಪ ಶಕ್ತಿ ಪಡ್ಕೊಂಡ. ನಾವು ಲಿಂಗಾಯತರು ಕೊಳ್ಳ ಲಿಂಗ ಹಾಕೊಂಡು ನಿತ್ಯ ಪೂಜೆ ಮಾಡಿದ್ರೆ ನಮ್ಗೆ ಏನು ಅವಶ್ಯ ಐತಿ? ಎಲ್ಲವೂ ಕೊಡ್ತಾನೆ. ಅನನ್ಯ ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ಯುಕ್ತಾನಾಂ ಯೋಗಕ್ಷೇಮೋ ವಹಾಮ್ಯಹಂ. ಏನು ಅವಶ್ಯ ಎಲ್ಲವೂ ತಾನೇ ದೇವರು ಕೊಡ್ತಾನೆ ನಮಗೆಲ್ಲ. ಅದಕ್ಕೆ ಅಂತ ದೃಷ್ಟಿಯಿಂದ ಧರ್ಮಕ್ಕಾಗಿ, ಧರ್ಮ ಜೀವನ ಉಳಿದಕ್ಕಾಗಿ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು. ಬಹಳ ವರ್ಷಗಳಿಂದ ನಮ್ಮ ಈ ಹೊಸರೊಳಗ ಒಂದು ಅದ್ಭುತ ಶಕ್ತಿನೇ ಐತಿ, ಒಂದು ಭಾವೈಕ್ಯತೆ ಐತಿ, ಒಂದು ಒಕ್ಕಟ್ಟೈತಿ. ಆ ಒಕ್ಕಟ್ಟಿನಿಂದ ಏನ್ ಸಂಕಲ್ಪ ಮಾಡಿ ಎಲ್ಲ ಸಿದ್ಧಿನ ಆಗುತ್ತೆ. ಶರಣಪ್ಪ ಗುಡಿ ಕಟ್ಟಿದ್ರಿ, ಹನುಮಪ್ಪ ಗುಡಿ ಕಟ್ಟಿದ್ರಿ, ದುರ್ಗಮ್ಮ ಗುಡಿ ಕಟ್ಟಿದ್ರಿ, ಹೊಸ ತೇರು ಮಾಡಿಸಿದ್ರಿ. ಅಸಾಧ್ಯ ಕೆಲಸ ಇದೆ, ಮನಸ್ಸು ಮಾಡಿ ಸಾಧ್ಯ ಅಸಾಧ್ಯ ಕೆಲಸ ಇದೆ ಊರಾಗ ಅಂತ ಒಂದು ಗಟ್ಟಿಮುಟ್ಟಾದ ಭಕ್ತಿ ಊರಾಗ ಐತಿ. ಅದಕ್ಕೆ ತೇರು ಮಾಡೋದು ಉದ್ದೇಶ ಅಂತಂದ್ರೆ ಇದು ತೇರೇ ಇದೆ. ಶರಣಪ್ಪ ತೇರು ಒಂದೇ ಅಲ್ಲ, ಎಷ್ಟು ಮಂದಿ ಬಂದು ನಮ್ಮೆಲ್ಲರೂ ಊರಿನ ಜಾತ್ರೆ ಐತಿ, ಎಲ್ಲರೂ ಎಲ್ಲರೂ ಜಾತ್ರೆ ಐತಿ. ಆ ಜಾತ್ರೆ ಬಂದಾಗ ಸಮಾಜಕ್ಕೆ, ನಾಡಿಗೆ, ದೇಶಕ್ಕೆ, ಧರ್ಮಕ್ಕೆ ಏನ್ ಮಾಡಿದ್ವು ಅಂತ ಇದು ಪ್ರಸಂಗ, ಜಾತ್ರೆ ಕಾರ್ಯಕ್ರಮ. ಈ ಹೊಸ ತೇರು ಮಾಡಿದ್ವಿ ನೀವೆಲ್ಲ. ಹೊಸ ತೇರು ಉದ್ದೇಶ ಏನು? ನಮ್ಮ ತೇರು ಹೇಳಿದ್ರಾಗನ ಈ ತೇರು ಸಮಾಜಕ್ಕೆ ನಾಡಿಗೆ ಏನ್ ಮಾಡಿದ್ವಪ್ಪ ಅಂತ ವಿಚಾರ ಮಾಡಿ ತೇರು. ಅದಕ್ಕೆ ಇದು ಮತ್ತೆ ಲೋಕ ಎಂಬುದು ಕರ್ತ ಕರ್ತ ಮಾಡುವ ಇದು ತರ್ಕ ಸಾಧ್ಯ ಲೋಕ ಅಂತಕ್ಕಂಥದ್ದು. ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸಲ್ಲುವ ಅಲ್ಲಿಯೂ ಸಲ್ಲರಯ್ಯ. ಇದು ಹೌದಾಗ್ಬೇಕು, ಒಳ್ಳೆ ಕೆಲಸ ಮಾಡೋದು ಅದು ದೇವದಾಗ ಬೇಕಾಗ್ತದೆ ಅಂತ ಹೇಳ್ತಾನೆ. ಶರಣ ಪಟ್ಟಾವಣ ಸಂಪನ್ನ ಆದ, ಎಲ್ಲ ಜ್ಞಾನ ಮಾಡಿಕೊಂಡ, ಎಲ್ಲವೂ ಮಾಡಿಕೊಂಡ, ಎಲ್ಲ ಪಟ್ಟಾವಣ ಸಂಪನ್ನ ಆದ. ಗುರು ಲಿಂಗ ಜಂಗಮ ವಿಭೂತಿ ರುದ್ರಾಕ್ಷ ಮಂತ್ರ ಪಾದ ಪ್ರಸಾದ ಇವು ಬೇಕೇ ಬೇಕು ಲಿಂಗಾಯತರಿಗೆ. ಅದಕ್ಕೆ ಪಾರ್ವತಿ ಹುಟ್ಟಹಬ್ಬ, ಪಾರ್ವತಿ ಹುಟ್ಟಹಬ್ಬ. ಆಕೆ ಹುಟ್ಟಹಬ್ಬಕ್ಕೆ ದೇವತೆಗೆಲ್ಲ ಬಂದು ಆರತಿ ಮಾಡಿ ಬಂದಿವಿ. ಹ್ಯಾಂಗ ನೀವು ಕಳಸ ಬೇಗಿರಿ ಹಂಗೆ ಎಲ್ಲಾರು ಬಂದ್ರು ಕಳಸ ಬಳಕ. ಇಂದ್ರೇಶ್ ಶಚಿದೇವ ಬಂದು, ಸರಸ್ವತಿ ಬಂದು, ಎಲ್ಲಾರು ಲಕ್ಷ್ಮಿ ಬಂದು ಎಲ್ಲ ನೋಡಿ ಎಷ್ಟೋ ಉಟ್ಟು ಬಂದು ನಾರು ಬಟ್ಟೆ ಉಟ್ಕೊಂಡಿದ್ಲಿಕ್ಕೆ ಯಾರು? ಪಾರ್ವತಿ. ಈ ಎಲ್ಲ ಆಭರಣ, ಲಕ್ಷಣ ಆಭರಣ ನೋಡಿ ಮನಸ್ಸು ಕಶ್ಮೀಸದ್ ಬಾಳಕಿ. ನಾನು ಈ ಸ್ವಾಮಿ ಮದುವೆ ಎಷ್ಟೋ ಕಾಲ ಆಯ್ತು, ಇಂಥ ಆಭರಣ ಒಮ್ಮೆ ಹಾಕೊಳ್ಳಿ ಅಂದ್ರು ಅನ್ಕೊಂಡು ಎಲ್ಲ ಮುಗಿದಾಗ ಶಿವಗೆ ಹೇಳಿದೆ ಪಾರ್ವತಿ, ಸ್ವಾಮಿ ಲಕ್ಷ ಹಾಕೊಂಡ್ಬಂದ ಆಭರಣ ಜಗಜಗ ಜಗಜಗ ಅಂತ ಮುತ್ತು ರಕ್ತ ನನ್ಗೆ ಬೇಕಂದ. ಇದ್ಯಾಕೆ ಹುಚ್ಚು ಬಂತು ಅಂದವ ಶಿವಪ್ಪ. ಅದು ಎಂದು ನೀವು ಹುಚ್ಚು ಯಾಕೆ ಬಂತಂದ, ಬೇಕಂತ ಬೇಕು ನೋಡ್ರಿ ಅಂದ್ರು. ಹೆಣ್ಮಕ್ಳು ಸ್ವಭಾವ ಸ್ವಲ್ಪ ಹಠಮಾರ್ ಸ್ವಭಾವ, ನೀವಲ್ಲವ ಒಂದೊಂದರ ಇರ್ತಾರೆ. ಬೇಕಂದ್ರೆ ಬೇಕೇ ಬೇಕದು, ಬ್ಯಾಡ ಅಂದ, ಬೇಕಂದಕ್ಕೆ ಹೌದಾ ಸರಿ ಅಂತ ತನ್ನ ಹಾಯೊಳಗಿದ್ದ ಬಸವನ ಹಿಂಗೆ ಹಿಂಗೆ ಎಷ್ಟು ಬಸ್ ಹೋಗಿದ್ರೆ ಬಸವ ಸೀಟ್ ಕಟ್ಟಿ ತಗೊಂಡು ಅಮರಾವತಿ ಪಟ್ಟಣಕ್ಕೆ ಹೋಗಿ ಕುಬೇರಂತಕ್ಕೆ 14 ಸಂಪತ್ತಲ್ಲಿ ತಗೊಂಬ ಅಂತ ಕಳಿಸಿದ. ಜಿಕ್ಕೊಂತ ಜಿಕ್ಕೊಂತ ಬಂದಾಗ ಅಮರಾವತಿ ಪಟ್ಟಣಕ್ಕೆ ಪಾರ್ವತಿ ಬಂದು, ಅವ ನಾನ ಬಂದು ನಾವು ತಾವ್ಯಾಕೆ ಬಂದಿರೋದು ಕುಬೇರ, ಇಲ್ಲಪ್ಪ ನಾನೇ ಬಂದೆ, ನನ್ನ ಸಾಮಾನು ಭಾಳ ಬೇಕಾಯ್ತಂದು. ಸರಿ ತಕ್ಕಡಿ ತಂದ. ಈಗ ಹ್ಯಾಂಗ ನಮ್ಮ ತೂಕ ಮಾಡಿದ್ರು ತಕ್ಕಡ್ಯಾಗ, ನಮ್ಮ ತೂಕ ಮಾಡಿದ್ರಲ್ಲ, ಹಾಗಾಗಿ ತಂದ ಬಸವ ಚೀಟಿತ್ತು, ಸಣ್ಣ ಚೀಟು ಒಂದು ತಟ್ಟೆ ಹಚ್ಚಿದ್ದಾರೆ. ಅದು ಬೇಕು, ಇದು ಅದು ಇದು ಅದು ಇದು ಇದು ಹಚ್ಚಿ ಹಚ್ಚಿ ಕೈ ಮನಸ್ಸೆಲ್ಲ ಸುಟ್ಟು 14 ಸಂಪತ್ತು ಹೆಚ್ಚಿದ್ರು ಕೂಡ ಆ ಬಸವ ತೂಕ ಬರಲೇ ಇಲ್ಲ. ಯಪ್ಪ ಅಂದ ಪಾರ್ವತಿ. ಅದಕ್ಕೆ ವಿಭೂತಿ ಭೂತದ ಐಶ್ವರ್ಯಂ ಅಣಿಮಾದಿಗ ಮಟ್ಟದ ಅಣಿಮಾದಿ ಅಷ್ಟಕ್ಕೆ ವಿಭೂತಿ ಭಾಳ ಸಂಪತ್ತಿರ್ತಕ್ಕಂಥದ್ದು. ಊಟ ತಪ್ಪು ಸ್ವಾಮಿ ತಪ್ಪಾದ ಕ್ಷಮೆ ಕೇಳ್ಕೊಂತದ್ದು. ಹಂಗ ಭಸ್ಮ ಧರಿಸ್ಬಿಟ್ರೆ ಬ್ರಹ್ಮ ಅಕಸ್ಮಾತ್ ಇಂತಿಂತ ವಯಸ್ಸಿಗೆ ಇಂತಿಂತ ನೀವು ಕೆಟ್ಟ ಆ ಬಗ್ಗೆ ಬಂದಿದ್ರೆ ದಿವಸ ಭಸ್ಮ ಧರಿಸಿ ನೀವು ಬ್ರಹ್ಮದ ಕೆಟ್ಟ ಹಣೆ ಅಳಿಕ್ ಹೋಗಿರ್ತಾನೆ. ಅಂತ ಶಕ್ತಿ ಭಸ್ಮದಾಗಿದೆ. ಅದಕ್ಕೆ ಶರಣಪ್ಪ ಭಸ್ಮ ಧರಿಸಿ ಎಲ್ಲವೂ ಮಾಡಿದ್ದಾರೆ. ಅದಕ್ಕೆ ಅಂತ ದೃಷ್ಟಿಯಿಂದ ಲಿಂಗ ಲಿಂಗ ಕಟ್ಟಿ ಲಿಂಗ ಪೂಜೆ ಎಲ್ಲವೂ ಮಾಡಿ. ದೇವ್ರು ನಮ್ಮಿಂದ ಏನ್ ಬೇಕು? ಭಕ್ತಿ ಒಂದು ಬೇಕು. ಬೆಳ್ಳಿ ಬಂಗಾರ ದುಡ್ಡು ತಗೊಂಡು ಏನ್ ಮಾಡ್ತಾರೆ? ಒಂದು 4 ಎಕರೆ ಹೊಲ ಬರ್ಕೊಟ್ಟೆ, ಬಂಗಾರ ಕೊಟ್ಟೆ, ಬೆಳ್ಳಿ ಕೊಟ್ಟೆ, ದೇವ್ರು ತಗೊಂಡು ಏನ್ ಮಾಡ್ತಾನೆ? ಒಕ್ಕಂತ ಮಾಡ್ತಾನೆ ದೇವ್ರು. ಅದಕ್ಕೆ ದೇವ್ರು ನಮ್ಗೆ ಭಕ್ತಿ ಒಂದ ಮತ್ತೆ ಏನ್ ಬೇಕಾಗಿತ್ತು ದೇವ್ರಿಗೆ? ಅದಕ್ಕೆ ಅದ್ರ ದೃಷ್ಟಿಯಲ್ಲಿ ಭಕ್ತಿ ಸಮರ್ಪಣೆ ಕಾರ್ಯಕ್ರಮ ನಾವು ಮಾಡ್ಬೇಕು. ಮಾಡಕ್ಕೆ ಮಾಡ್ಕೊಂಡು ಬಂದ್ವಿ. ಇವತ್ತು ಕೆಲಸ ಮಾಡಿದ್ವಿ ಊರಾಗೆಲ್ಲ, ಈ ಗುಡಿ ಆ ಗುಡಿ ಆ ಗುಡಿ ಎಲ್ಲವೂ ಮಾಡಿದ್ವಿ ಎಲ್ಲ. ಅದಕ್ಕಂತ ದೃಷ್ಟಿಯಿಂದ ಅಪ್ಪ ಶರಣಪ್ಪ ಮಹಾಶಕ್ತಿಶಾಲಿ. ಈಗ ತುಲಾಭಾರ ಕಾರ್ಯಕ್ರಮ ಮಾಡಿದ್ರು. ನಮ್ಮ 80ನೇ ವರ್ಷ ತುಲಾಭಾರ ಕಾರ್ಯಕ್ರಮ. ಏನ್ ತುಲಾಭಾರ ಯಾಕೆ ಮಾಡ್ಬೇಕದನ್ನ, ಏನ್ ಕಾರಣ, ಏನ್ ದಿನ ಬದುಕದು? ಈ ತುಲಾಭಾರಕ್ಕೆ ಇವತ್ತಿಂದಲ್ಲ, ಮಹಾಭಾರತ ಕಾಲದಿಂದ ಬಂದಂತ ಕಾರ್ಯಕ್ರಮ ತುಲಾಭಾರ ಕಾರ್ಯಕ್ರಮ. ಮಹಾಭಾರತ ಒಳಗ ಕೃಷ್ಣಗೆ ಎಷ್ಟು ಮಂದಿ ಹೆಂಡ್ರು? ಎಷ್ಟು ಮಂದಿ? 16,000 ಮಂದಿ. ಇವ್ರು ಒಬ್ಬೊಬ್ಬ ಮಾಡ್ಕೊಂಡು ಬಂಬ್ರಿ ಬಾರಿಸ್ತಾರೆ, ಒಬ್ಬೊಬ್ಬ ಮಾಡ್ಕೊಂಡು ಇವಾಗ 16,000 ಮಂದಿ ಹ್ಯಾಂಗ ಮಾಡ್ತಿದ್ದದ್ದು ಮಾರಾಯ. ಅದು ಸತ್ಯಭಾಮೆ ಅಂತ ಒಬ್ಬಾಕಿ, ಆಕೆ ಸೊಕ್ಕ ಬಾಕಿಗೆ ನಾನು ಭಾಳ ಚಂದ, ನಾ ಭಾಳ ರೂಪತಿ, ಕೃಷ್ಣ ನನ್ನ ಮ್ಯಾಗ ಹೆಚ್ಚು ತಿಳ್ಕೊಂಬಿಟ್ಟಿದ್ದೆ. ಈ ಸೊಕ್ಕ ಬಾಯ್ತಕಿ ಕೃಷ್ಣ ಅಕಸ್ಮಾತ್ ನಾರದ ಬಂದ, ಬಂದು ನಾರಾಯಣ ಬಾರಪ್ಪ ಅಂದ, ಕುಂದ್ರಿಸಿದ್ದು ಪಾದ ಪೂಜೆ ಎಲ್ಲ ಮಾಡಿ, ಸ್ವಾಮಿ ನಾ ಎಷ್ಟು ಸಲ ಸತ್ತು ಹುಡ್ತೀನಿ ಅಷ್ಟು ಸಲ ಕೃಷ್ಣ ಗಂಡ ಏನು ಮಾಡ್ಬೇಕು ಅಂತ ಕೇಳಿದೆ. ಸಿಕ್ಕಿ ಬಾರ್ದ ನಾ ಬರೀ ಜಗಳ ಹತ್ತ ನಾರದ ಅಂದ್ರೆ ಏನಪ್ಪಾ ನಾರದ ಬಂದಂತೀರಿ ನೀವು, ಬರೀ ಜಗಳ ಕೆಲಸ ಆರ್ದು ಸಿಕ್ಕಿ ಬಾಂದ ಸೊಕ್ಕ ಬಾಯ್ತಿಕ್ಕಿ ಸಿಕ್ಕಿ ಬಾತಂದ. ನೋಡಮ್ಮ, ಈ ಜನ್ಮದಾಗ ಭೂಮಿ ದಾನ ಕೊಟ್ಟರೆ ಭಯಂಕರ ಜಮೀನ್ದಾರ ಹಾಕಿವಿ, ದುಡ್ಡು ಕೊಟ್ಟರೆ ಭಯಂಕರ ಸಾಹುಕಾರ ಹಾಕಿವಿ, ಬಂಗಾರ ಭಯಂಕರ ಬಂಗಾರ ಗಳಿಸ್ತೀವಿ, ಏನ್ ಕೊಡ್ತೀವಿ ಮುಂದಿನ ಕದ ಅಂತ ನೀ ಕೃಷ್ಣನ ದಾನ ಕೊಟ್ಬಿಡು, ಕೃಷ್ಣ ಗಂಡ ಬರ್ತಾ ಅಂತ ಹೇಳ್ಬಿಟ್ಟ. ಅದು ಹೊಸ್ಕೊಂಡು ಏನು ವಿಚಾರ ಮಾಡಿಲ್ಲ. ಅದು ಕೃಷ್ಣ ಕರೆದ 3,000 ನೀರಾಕಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ತಬ್ಬರು ಕರ್ಕೊಂಡು ಹೋಗ್ಬಿಟ್ಟ ನಾರದ ಕೃಷ್ಣನ. ಯಾಕೆ ಒಬ್ಬಕ್ಕಿದ ಹಕ್ಕೈತ? 16,000 ಮಂದಿ ಹಕ್ಕೈತೆ ಅವನ ಮ್ಯಾಗ. ಈಗ ಒಬ್ಬಕ್ಕಿದ ಮರುದಿವ್ಸ ಗೊತ್ತಾದ ಸುದ್ದಿ ಬಂದ್ರೆ 50 ಮಂದಿ 100 ಮಂದಿ ಅಂದ್ರೆ ಯಾರು ಕೈ ಕೊಟ್ಟು ನಮ್ಮ ಸ್ವಾಮಿ ಅಂದ್ರು. ಸ್ವಾಟಿ ಸ್ವಾಟಿ ದಿವಸ ತೀರ್ದು ಅದು ಸುಮಾರು 3-4 ತಿಂಗಳಿಂದ ದಿವಸ ಸ್ವಾಟಿ ತೀರು ಈಗ ಆತ ಸ್ವಾಟಿ ಹೋಗಿತ್ತು.
ಯಾರಿಗೂ ಸತ್ಯ ಭಾಗ 3 ತಿಂಗಳ ಬಟ್ ಸೊಕ್ಕ ಮಾಡಿ ಮತ್ತೆ ಬಂದವ ನಾರದ. ಈಗ ಸೊಕ್ಕ ಕಮ್ಮಾಗಿತ್ತು ಹೆಂಗ ಬಂದ, ಯಪ್ಪ ಬಾರ ಯಾಕೆ ಪುಣ್ಯಾತ್ಮ ಬಂದು ನಾನು ಕೃಷ್ಣ ವಾಪಸ್ ಕೊಟ್ಟು ಬಿಟ್ಪ ಅಂತ. ಅಲ್ಲಮ್ಮ, ಒಂದ್ಸಲ ದಾನ ಕೊಟ್ಟದ್ರು ವಾಪಸ್ ಕೇಳಿ, ಭೂದಾನ ಕೊಡ್ಲಿ, ಸುವರ್ಣದಾನ ಕೊಡ್ಲಿ, ಗೋದಾನ ಕೊಡ್ಲಿ, ಒಂದ್ಸಲ ದಾನ ಕೊಟ್ಟು ಬಾರಿ ಕೇಳ್ಬಾರ್ದಮ್ಮ ಅಂದ. ನಾ ಸತ್ತು ಹೋಗಿದ್ ಮಾರ್ರೆ, ಬೇಕು ನನ್ನ ಗಂಡ. ಸೊಕ್ಕ ಮುರಿದ ತಿಕ್ಕಿದಂದ. ಅಲ್ಲ ನೋಡಮ್ಮ, ಇಷ್ಟು ತ್ರಾಸ ಆಗಿತ್ತಂದ್ರೆ ಅವ್ನು ತೂಕದ ಬಂಗಾರ ಕೊಟ್ಬಿಟ್ಟು ಕೊಡ್ತೀನಿ ಅಂದವ. ಓಹೋ ಅಂದೆ, ಕೃಷ್ಣನ್ ತೂಕದ ಬಂಗಾರ ಕೊಡ್ ಬಂದಿದ್ದು ಧೈರ್ಯ ತೆಗಿ. ಆಗಿದೊಂದು ಪಾರ್ಟಿ ಇತ್ತು 16,000 ಬಂದಾಗ ತಂದು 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 ಕೃಷ್ಣನ್ ಕರ್ಸಿದ್ರು. ಹಿಂಗೆ ತಟ್ಟೆ ನಮ್ಮ ಕೂರ್ಸಿದ್ರಿಲ್ಲ, ಹಂಗೆ ಕುಂದ್ರಿಸಿದ್ರು. ತಂದು ಹಚ್ಚಿದ್ಲು ಹಚ್ಚಿದ್ಲು ಹಚ್ಚಿ ಎಷ್ಟು ಹಚ್ಚಿದ್ಲು ಅಂದ್ರೆ ಕೃಷ್ಣ ವಜ್ಜೆಯಿಂದ ಒಂದು 4 ಪಾಟಿ ತಂದು ಹಚ್ಚಿದ್ಲು. ಕೃಷ್ಣನ ಪಾಟಿ ಮ್ಯಾಕೆ ಹೇಳೇ ಇಲ್ಲ, ಮ್ಯಾಕೆ ಹೇಳೇ ಇಲ್ಲ. ಏನ್ ಮಾಡಲಿ ಏನ್ ಮಾಡಲಿ ಅದು ಭಾಳ ಚಿಂತೆ ಆಯ್ತು. ಕಡೆಗೆ ಎಲ್ಲ ಹಿರಿಯ ಪಟ್ಟದಲ್ಲಿ ಯಾರು ರುಕ್ಮಿಣಿ ಹಾಗಂದ್ರೆ ಯಾವಾಗ ಬಾ ಸಿಟ್ಟಿ ಆಕೆ ಮನೆ ಹೋದ ಸಮಯ ಬಂದ ಕತ್ತಿ ಕಾಲಿ ನಿಂತಂತಲ್ಲ ಆಕೆ ಮನೆ ಹೋದ್ರು. ಆಕೆ ರುಕ್ಮಿಣಿ ಅದೇ ಸ್ನಾನ ಮಾಡಿ ಕೈಯಾಗ ತುಳಸಿ ಬತ್ತಿ ಹಿಡ್ಕೊಂಡು ಕೃಷ್ಣ ಕೃಷ್ಣ ಅಂತ ಹೊರಟಿದ್ದ ಪೂಜೆಗೆ ಹೋಗಿ. ಯಾಕ ಯಾಕಾದ್ರೆ ಮಧ್ಯಸ್ಥ ಬೆಕ್ಕಿಕ್ಕಿ ಈ ಬೆಕ್ಕ ಯಾಕ ಈಕೆ ಮಧ್ಯಸ್ಥರದು ಯಾರವರು ಸತ್ ಬಾರಮ್ಮ ಬಾರಮ್ಮ ಅಂತ ಕರೆದ್ರು. ಏನ್ ಸಮಸ್ಯೆ? ನಾವು ತಪ್ಪು ಮಾಡಿಬಿಟ್ಟಿನಿ. ಏನು ನಮ್ಮ ಸಾರಿ ನಿಮ್ಗೆ ಯಾರು ಹೇಳಿದ ದಾನ ಕೊಟ್ಬಿಟ್ಟಿನಿ, ಅದಕ್ಕೆ ಅವ್ರು ತೂಕದ ಬಂಗಾರ ಕೊಡೋದು ಎಲ್ಲ ಹಚ್ಚಿನಿ, ಒಂದು ಸ್ವಲ್ಪ ಕಮ್ಮಿ ಬಂಗಾರ ಕೊಡೋದು. ನನ್ನ ಹತ್ರ ಬಂಗಾರ ಬರ್ಬೇಕು ಅಂದೆ, ನನ್ನ ಹತ್ರ ಬಂಗಾರ ಬರ್ಬೇಕು, ಕೃಷ್ಣನ ಹೆಸರು ಬಂಗಾರ, ನನಗೆ ಬೇರೆ ಬಂಗಾರ ಇಲ್ಲ ಅಂತ ಹೇಳಿಲ್ಲ. ಈಗ ಪೇಜ್ ಗೊತ್ತಾಯ್ತು ರುಕ್ಮಿಣಿಗೆ. ಕೈಯಾಗ ತುಳಸಿ ಬತ್ತಿ ಇರ್ತದೆ, ಒಂದು ತುಳಸಿ ಪತ್ರಿ, ಅದೇ ಒಂದು 10 ಕೆಜಿ ಇರ್ತದೆ ತುಳಸಿ ಪತ್ರಿ, ಕೈಯಾಗ ಒಂದು ತುಳಸಿ ಪತ್ರಿ ಇರ್ತದೆ. ಕೃಷ್ಣನ್ ಧ್ಯಾನ ಮಾಡಿದ್ದು ತಗೊಂಡು ಹೋಗಿ ಕೊಟ್ಟಿದ್ದು. ಒಂದು ಪತ್ರಿ ತಂದು ಪಟ್ಟಂತ ಹಾಕಿದ್ರು ಕೃಷ್ಣ ಪಡೆ ಮ್ಯಾಕ ಆಗಿದ್ದಾಗ. ಇದಕ್ಕೇನ್ ಕಾರಣ? ಭಕ್ತಿ ಕಾರಣ, ಭಕ್ತಿ ಕಾರಣ. ನಾವು ಬರುನೆತ್ತರು ಬರಿದೆ ಕರೆ ಬರು ನಂಬಲರಿಯರಿ ಲೋಕದ ಮನುಜರು, ನಂಬಲರಿಯರಿ ಲೋಕದ ಮನುಜರು, ನಂಬಿದ ಕರೆ ನೋಡೆವೋ ಎನ್ನನೆ ಶಿವನು. ನಂಬರು ನೆತ್ತರು ಬರಿದೆ ಕರೆವರು ನಂಬದೆ ನತ್ತನೆ ಬರಿದೆ ಕರೆವರ. ಆ ನಂಬರು ನೆತ್ತರು ಬರಿದೆ ಕರೆವರು ನಂಬಲರಿಯರಿ ಲೋಕದ ಮನುಜರು, ನಂಬಲರಿಯರಿ ಲೋಕದ ಮನುಜರು, ನಂಬಿದ ಕರೆ ನೋಡೆವೋ ಎನ್ನನೆ ಶಿವನು. ನಂಬರು ನೆತ್ತರು, ನಂಬರು ನೆತ್ತರು.
ನಂಬದು ನೆತ್ತರು ಬರೀರೆ. ನನ್ನ ಕೆಲಸ ಓಡೋಡಿ ಬರ್ತಾನೆ, ಧೂಪದ ದೀಪದ ಬರ್ತ ಗುಡಿಗೆ ಕೊರ ಸಾಪಿನ ಹಾಕ್ತೀವಿ ಮನೆಗೆ. ಹಂಗಾಗ್ಬಾರ್ದು. ಅದು ಸತ್ಯ ಭಾಮಿಗೆ ಮಹಾರಾಜನ ಮಗಳಾಗಿ ಭಾರಿ ಸೊಕ್ಕಿತ್ತು ಅಹಂಕಾರ ತಗ್ಗಿಗೆ ಒಂದು ತುಳಸಿ ಪತ್ರೆ ಭಕ್ತಿಯನ್ನು ಕೊಟ್ಟೆ. ರುಕ್ಮಿಣಿ ತುಳಸಿ ಪತ್ರೆ ಎಷ್ಟು ಭಕ್ತಿ ಇತ್ತು. ಇವ್ರು ಬರೇ ಭೋಗ ಸಾಮಗ್ರಿ ಎಲ್ಲರೂ ನಿಜವಾದ ತಕ್ಕ ಹೇಳಿದ್ ಯಾರಂದ್ರೆ ರುಕ್ಮಿಣಿನ. ಅದು ಕಾರ್ತಿಕ್ ಶುದ್ಧ ದ್ವಾದಶಿಗೆ ತುಳಸಿ ಲಗ್ನ. ಅದೇ ತುಳಸಿ ಲಗ್ನಪ್ಪ ಮೂರು ಬಾಚು ಲಗ್ನ ಮಾಡಿ ಬರ್ತೀರಿ ನೀವು. ಕಾರ್ತಿಕ್ ಶುದ್ಧ ದ್ವಾದಶಿ ತುಳಸಿ ಲಗ್ನ, ಇದ ತುಳಸಿ ಈ ಕತೆ, ಇದ ಕತೆ ತುಳಸಿ ಲಗ್ನ. ಅದಕ್ಕೆ ಅದ್ರ ದೃಷ್ಟಿಯಿಂದ ನಾವು ಭಕ್ತಿ ಭಾವ ಬರಬೇಕು. ಒಳ್ಳೆ ಕಾರ್ಯಕ್ರಮ. ನಮ್ಮ ಹೊಸೂರಾಗ ಏನ್ ಮಾಡ್ತೀರಿ, ಏನ್ ಸತ್ ಸಂಕಲ್ಪ ಮಾಡ್ತೀರಿ, ಎಲ್ಲ ಸಿದ್ಧಿನ ಆಗ್ತದೆ. ಅದಕ್ಕೆ ಅಂತ ದೃಷ್ಟಿಯಿಂದ ಒಳ್ಳೆ ಕಾರ್ಯಕ್ರಮ, ಒಳ್ಳೆ ಕೆಲಸ. ಹೊಸ ತೇರು ಮಾಡ್ಸಿದ್ರಿ, ಎಲ್ಲ ಹೊಸ ರಥ ಮಾಡ್ಸಿದ್ರಿ, ಇವ್ರು ಹೊಸ ತೇರು ಹೇಳ್ತೀರಿ. ಮತ್ತೊಂದು ಊರು, ಮತ್ತೊಂದು ಶುಭೋದಯ, ಮತ್ತೊಂದು ಅಭ್ಯುದಯ, ಮತ್ತೊಂದು ಊರಿಗೆ ಒಳ್ಳೆ ಕಾಲ ಬರ್ತದೆ, ಒಳ್ಳೆ ಕಾಲ. ಅದಕ್ಕೆ ನಮ್ಮೂರು ಯಾವ ಕಾಲಕ್ಕೂ ನಮ್ಮ ಮ್ಯಾಗೇರಿ ಬಂದು ಹೊಸ ಎರಡು ಒಂದ ಊರು ಮ್ಯಾಗೇರಿ ಹೊಸೂರು. ಈ ಊರಿಗೆ ಬರ್ತದೆ ಇಲ್ಲ, ಹೊಸೂರು ಮ್ಯಾಗೇರಿ ಬರ್ತದೆ ಇಲ್ಲ, ಸುತ್ತಳಿ ಬರ್ತದೆ ಇಲ್ಲ. ಯಾಕಂದ್ರೆ ಭಕ್ತಿ ಗಟ್ಟಿಮುಟ್ಟಾಗೈತಿದೆ. ನಂಬಿದ್ರಿ ನಮ್ಮ ಅಜ್ಜ ಎಲ್ಲ ಕೊಡ್ತಾನಪ್ಪ, ಮಹಾಂತಪ್ಪ ಕೊಡ್ತಾನ, ಹನುಮಂತ ಕೊಡ್ತಾನ, ಮಹಾಂತೇಶ್ ಕೊಡ್ತಾನ, ಶರಣಪ್ಪ ಕೊಡ್ತಾನ. ಭಕ್ತಿ ಗಟ್ಟಿಮುಟ್ಟಾಗೈತಿ. ಭಕ್ತಿ ಗಟ್ಟಿಮುಟ್ಟಿಗಿದ್ದಾಗ ನಮಗೆ ಏನಾದ್ರೂ ಕೆಲಸನಿಲ್ಲ. ಭಕ್ತಿ ಬೇಕು ಮುಖ್ಯವಾಗಿ ನಮ್ಮಲ್ಲಿ. ಅದಕ್ಕೆ ಒಬ್ಬ ಹೆಣ್ಮಗಳು ಮದುವೆ ಮಾಡಿದ್ರು ಇವತ್ತು. ಮದುವೆಯಾಗಿ 20 ವರ್ಷ ಆಗಿತ್ತು ಆಕೆ. 20 ವರ್ಷ ಆಗಿತ್ತು, ಮಕ್ಕಳಾಗಿದ್ದಿಲ್ಲ ಆಕೆಗೆ. ಆಕೆ ಒಂದು ಹನುಮಪ್ಪ ಗುಡಿಯಕ್ಕೆ ಬಂದ ಹನುಮಪ್ಪ, ಹನುಮಪ್ಪ ಗುಡಿಯಪ್ಪ, ಹನುಮಪ್ಪ, ನಾನು ಮದುವೆಯಾಗಿ 20 ವರ್ಷ ಆಗೈತಿ, ನನ್ನ ಮಕ್ಕಳಾಗಿಲ್ಲ, ಒಂದು ಗಂಡು ಕೊಟ್ಟೆ ಅಂದ್ರೆ ನೀವು ಕಡ್ಮಟ್ಟು ಕ್ವಾರ ಮಿಸಿ ಕೊಡಿಸ್ತೇನೆ ಅಂತ. ಕಡ್ಮಟ್ಟು ಕ್ವಾರ ಮಿಸಿ ಅವೇನು ಒಂದು 50,000 ಹೇಳ್ತಾನೆ ಅದಕ್ಕೆ. ನಾಲ್ಕು ಜಾತ್ರೆ ಒಂದು 4 ಕೊಟ್ಟು ಕೊಡ್ತಾರೆ. ಕಣ್ಮಪ್ಪ ಕಾತು ಕಳ್ತ ನೋಡಿದ, ಪಾಪ ಭಾಳ ಕೇಳ್ತಾರೆ. 20 ವರ್ಷ ಆಯ್ತು ಮದುವೆಗೆ, ಭಾಳ ಭಕ್ತಿಯಿಂದ ಕೇಳ್ಕೊಂಡು ಕಳ್ತ ತಥಾಸ್ತು ಆಶೀರ್ವಾದ ಮಾಡಿದ. ಸರಿ, ಆಶೀರ್ವಾದ ವರ್ಷ ಗಂಡು ಹಿಡಿದು ಬಿಟ್ಲಾಕಿ. ಗಂಡು ಹಿಡಿದು ಅದು ಕೂಸು 6 ತಿಂಗಳ, ವರ್ಷ, 2 ವರ್ಷ, 5, 6, 7, 8, 9, 10 ವರ್ಷ ಆದರೂ ಈ ಕಡ್ಮಟ್ಟು ಕ್ವಾರ ಮಿಸಿ ಕೊಡಿಸಿಲ್ಲ ಆಕಿ, ಕೊಡಿಸಿಲ್ಲ ಆಕಿ. ಮತ್ತೊಂದು ಬಂದು ಯಪ್ಪ ಹನುಮಪ್ಪ ಯಪ್ಪ ಅಂದ. ಈಕೆ ಮಾರಿ ನೋಡ್ಬಿಟ್ಟು ಹನುಮಪ್ಪ ತಗೊಳ್ಬಿಟ್ಟು ಹಿಂಗೆ ಹನುಮಪ್ಪ ಸೊಟ್ಟ ಐತಿ, ಹಿಂಗೈತಿಲ್ಲ, ನಮ್ಗೆ ನೆಟ್ಟಗೈತೆ. ಆಕೆ ಇತ್ತ ಹೋಗ್ಬಿಟ್ಟು ಆಕೆ ಮಾರಿ ನೋಡಿ ಹಿಂಗೆ ಹೋಗ್ಬಿಡ್ತು. ಬಿತ್ತ ಚಿತ್ತ ನಮ್ಮ ಹನುಮಪ್ಪ ನಮ್ಮ ಸಣ್ಣಪ್ಪ ಎಲ್ಲ ಚಿತ್ತ ಬಿತ್ತು. ಹನುಮಪ್ಪನ ಸೊಟ್ಟ ಐತಿ, ಹನುಮಪ್ಪನ ಸೊಟ್ಟ ಐತಿ, ಚಿತ್ತ ಬಿಟ್ಟು ಹೋದಾಗ ಏನ್ ಮಾಡ್ದಂಗ ಏನ್ ಮಾಡುದು? ಆಯ್ತಪ್ಪ, ಊರಾಗಿದ್ದೆಲ್ಲ ಮುತ್ತೈದ್ರು ಬಂದು ಆರ್ತಿ ಬೆಳ್ಬಿಟ್ರೆ ಸೊಟ್ಟ ಜ್ಞಾಟಗಾಗತ್ತ ಅಂತ. ಹಾ ಡಂಗ್ರ ಹಾಕ್ಸಿದ್ರು. ಊರಾಗಿದ್ದೆಲ್ಲ ಮುತ್ತೈದ್ರು ಬಂದ್ರು, ಎಲ್ಲರೂ ಕಸ ಬೇಗಿದ್ರು, ಎಲ್ಲ ಮಾಡಿದ್ರು. ಊರು ಬಂದೆಲ್ಲ ಮುಗೀತು, ಎಲ್ಲಾರು ಮುಗಿದ್ರು. ಸೊಟ್ಟ ಮಾಡಿ ಸೊಟ್ಟ ಜ್ಞಾಟಗಾಗ ನಮ್ಮಪ್ಪ ಮಾರಿ ಹೇಗೆ ಇರ್ತದೆ.
ಚಿಂತೆ ಎಲ್ಲರೂ ಆಗ ಬೇಕು ಆ ಹೆಣ್ಮಗಳು ಕೂತಿನ ಚಿಂತೆ ಮಾಡ್ಕೊತ ಹೊನ್ನಪ್ಪ ಶರಣಪ್ಪ ಗೌಡ್ರು ಗೌಡ್ರು ಎಲ್ಲರೂ ಬಂದ ಬರ್ರ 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 ಬಂದ ಬಂದ ಹನುಮಪ್ಪ ಅಂದಾಗ ಹನುಮಪ್ಪ ಅಂದು ಬಿಟ್ಟವ. ಯಾಕವ ಅಂದ, ನಿನಗೆ ಗೊತ್ತಾಗೈತಿಲ್ಲ ಅಂದ ಹನುಮಪ್ಪ. ದೇವ್ರಿಗೆ ಬುದ್ಧಿ ಹೇಳುವುದು ಭಾಳ ಬಿಡ್ತಾರೆ ಜಗತ್ತಿಗೆ, ದೇವ್ರಿಗೆ ಬುದ್ಧಿ ಹೇಳುವುದು ಭಾಳ ಬಿಡ್ತಾರೆ. ಈಗ ಗೊತ್ತಾಗೈತಿ ನಿನಗೆ ಹನುಮಪ್ಪ ಏನು ಬಂದ ಹರಕಿ 12 ವರ್ಷ 12 ವರ್ಷ ಅಂತ ಗೊತ್ತೈತಿ ನಂದು. ನನ್ನ ಮಗ್ಗಿನ ಈಗ ಹತ್ತು ಬಂದು ಇಷ್ಟ ಹೋಗ್ಬಿಡ್ತದೆ ಹನುಮಪ್ಪ. ಎಂತ ಕಾಲ ಬಂತಪ್ಪ ದಿಕ್ಕ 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 ಇಂಥ ಕಾಲ ಹುಟ್ಟೈತಿ. ಅದಕ್ಕಿಂತ ಕಾಲದಾಗ ಭಾಳ ಮಂದಿ ಭಕ್ತಿ ನಡ್ಕೊಂಡ ಮತ್ತೆ ಎಲ್ಲ ಸಾಧ್ಯ ಆಗ್ತದೆ. ಭಕ್ತಿ ದೊಡ್ಡ ಶಕ್ತಿ ಇದೆ. ಶರಣಪ್ಪದ ಭಕ್ತಿಯಿಂದ ಎಲ್ಲ ಶಕ್ತಿ ಪಡ್ಕೊಂಡ. ಅದಕ್ಕೆ ಲಿಂಗ ಲಿಂಗ ಕಟ್ರಿ, ಲಿಂಗ ಪೂಜೆ ಮಾಡ್ರಿ, ಎಲ್ಲ ಮಾಡ್ರಿ, ಎಲ್ಲ ಸಿದ್ಧಿ ಆಗ್ತದೆ. ಇವತ್ತು ತುಲಾಭಾರ ಕಾರ್ಯಕ್ರಮ, ಈ ವರ್ಷ ಹೊಸ ರಥೋತ್ಸವ ಕಾರ್ಯಕ್ರಮ, ಊರೆಲ್ಲ ಮಂಗಲ, ನಮ್ಮ ಬುದ್ಧಿ ಮಂಗಲ, ಊರಿಗೆ ಮಂಗಲ, ನಮ್ಮ ಬದುಕಿ ಮಂಗಲ, ಎಲ್ಲ ಮಂಗಲ ಆಗುತ್ತೆ. ಅದಕ್ಕೆ ದೃಷ್ಟಿಯಿಂದ ನಮ್ಮ ಹೊಸ ಕಾರ್ಯಕ್ರಮ ಎಲ್ಲರಿಗೂ ಮಕ್ಕಳ ಮಕ್ಕಳಾಗಲಿ, ಸಂಪತ್ತು ಸಂಪತ್ತಾಗಲಿ, ಭೂಮಿ ಭೂಮಿ ಆಗಲಿ, ಎಲ್ಲರಿಗೆಲ್ಲ ಸಂಪತ್ತು ಟೈಮ್ ಆಗಲಿ, ಎಲ್ಲರಿಗೆಲ್ಲ ಸಂಪತ್ತು. ಶರಣಪ್ಪ, ಮಹಾಂತೇಶ, ಹನುಮಪ್ಪ, ದುರ್ಗಾದೇವಿ ಎಲ್ಲರಿಗೆಲ್ಲ ಸಂಪತ್ತು ಕೊಟ್ಟು ಕಾಪಾಡಿ. ಮತ್ತೊಮ್ಮೆ ಶುಭ ಹಾರೈಸಿ ನಮ್ಮ ಮಾತು ಮುಗಿಸ್ತೇನೆ.